ಪ್ರಿಯ ವೀಕ್ಷಕರೇ ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಇವತ್ತು ನಾವು ಈ ಬೆಂಗಳೂರಿನ ದೊಡ್ಡ ಆಲದ ಮರ ಅಂತಂದರೆ ಸುಮಾರು ನಮ್ಮ ವಿಶ್ವದಲ್ಲೇ ಅತಿ ದೊಡ್ಡದಾಗಿ ಹೆಸರು ಪಡೆದಿರ್ತಕ್ಕಂಥ ನಮ್ಮ ಕರ್ನಾಟಕದ ಏಕೈಕ ಮರ ಅಂತ ಅಂದರೆ ಇದು ಆಲದ ಮರ ಅಂತೇಳಿ. ಇದು ಒಂದು ಐತಿಹಾಸಿಕ ಅಂತಂದ್ರೆ ಸುಮಾರು ನೂರಾರು ವರ್ಷಗಳ ಇತಿಹಾಸವಿರುವ ಆಲದ ಮರ ಇದು. ಇದು ಒಟ್ಟು ಸಾವಿರದ ಮುನ್ನೂರ ಐವತ್ತೊಂಬತ್ತು ಬಿಳೆ ಬೇರುಗಳು. ಬಿಳೆ ಬೇರುಗಳು ಅಂತಂದರೆ ಈ ಥರದ ಏನು ನಾನು ಕ್ಯಾಮ್ರಾದಲ್ಲಿ ಹಿಡಿತಾನೆ ಈ ಥರ ಬಿಳೆ ಬೇರುಗಳು ಇರ್ತವೆ. ಅದಲ್ಲದೆ ನೆಲಕ್ಕೆ ತಗುಲಿರುವ ಬಿರೆ ಬಿಳೆ ಬೇರುಗಳು ಎಂಟು ನೂರ ಹನ್ನೊಂದು ಬಿಳೆ ಬೇರುಗಳು ಇರ್ತವೆ. ಆಮೇಲೆ ತೂಗು ತೂಗ್ತಾ ಇರೋ ಬಿಳೆ ಇವನ್ನ ಅಂತ ಅವು ಎಷ್ಟು ಅದಾವಪ್ಪ ಅಂದ್ರೆ ಐನೂರ ನಲವತ್ತೆಂಟು ಅದಾವು. ಸುಮಾರು ಇದು ವಿಶ್ವ ದಾಖಲೆ ಅಂತಲೇ ಹೇಳ್ಬೋದು. ಸುಮಾರು ನಾನ್ನೂರು ವರ್ಷಗಳ ಇತಿಹಾಸವಿರುವ ಈ ಮರ, ಸಾವಿರಾರು ಜನ ಬಂದು ಹೋಗುವಂಥ ಏಕೈಕ ಮರ ಅಂತಂದರೆ ಈ ಆಲದ ಮರ ಅಂತ ಹೇಳಿದ್ರು. ಯಾವ ಥರ ಜೋತ್ ಬೀಳುತ್ತೆ ಅಂತೇಳಿ ನೀವು ನೋಡ್ತಾ ಇರ್ಬೋದು. ಸುಮಾರು ಇದು ನಾಲ್ಕು ಎಕರೆ ಜಮೀನು, ಒಂದು ಎಕರೆ ಎರಡು ಎಕರೆ ಅಲ್ಲ, ಸುಮಾರು ನಾಲ್ಕು ಎಕರೆ ಜಮೀನು ಇರ್ತಕ್ಕಂಥ ಏಕೈಕ ಮರ ಯಾವುದಾದ್ರ ಐತಪ್ಪ ಅಂತಂದರೆ ಈ ಆಲದ ಮರ ಅಂತಲೇ ಹೇಳ್ತಾ ಇರ್ಬೋದು. ಇಲ್ಲಿ ಸುಮಾರು ಸಾವಿರಾರು ಜನಸಂಖ್ಯೆಯಲ್ಲಿ ಪ್ರೇಕ್ಷಕರು ಬಂದು ಹೋಗ್ತಕ್ಕಂಥ ಏಕೈಕ ಸ್ಥಳ, ಬೆಂಗಳೂರಿಗೆ ಭಾಳ ಹತ್ತಿರ ಇರೋಂಥ ಸ್ಥಳ ಇದು. ಇದು ನೋಡ್ತಾ ಇರ್ಬೋದು ಯಾವ ಥರ ಜೋಕ್ ಬೀಳುತ್ತೆ ಏನಂತೇಳಿ. ಇಲ್ಲಿ ಒಂದು ಮುನೀಶ್ವರ ಸ್ವಾಮಿ ಅಂತ ಒಂದು ದೇವಾಲಯನೂ ಕೂಡ ಐತಿ. ಇದು ವಿಶ್ವ ಖ್ಯಾತಿ ದೊಡ್ಡ ಆಲದ ಮರ, ಕ್ಯಾತನಹಳ್ಳಿ, ಬೆಂಗಳೂರು ಅಂತೇಳಿ ಇರೋದು ಹೆಸರು. ನೋಡ್ತಾ ಇರ್ಬೋದು ಯಾವ ಥರ ಒಂದು ದೊಡ್ಡ ಆಲದ ಮರ ಅಂದ್ರೆ ಸುಮಾರು ನಾಲ್ಕು ಎಕರೆ ಜಮೀನಿನಲ್ಲಿರುವ ಏಕೈಕ ಮರ. ಎಷ್ಟು ಸುಂದರ ಐತಿ ನೋಡ್ತಾ ಇರ್ಬೋದು. ಎಷ್ಟು ದೊಡ್ಡದಪ್ಪ ಅಂತಂದ್ರೆ ಸುಮಾರು ಭಯಂಕರ ದೊಡ್ಡದು. ಯಾವ ಥರ ಬೇರುಗಳು ನೋಡ್ರಿ, ಯಾವ ಥರ ಎಷ್ಟು ಸುಮಾರು ಅರವತ್ತಡಿ ಎಪ್ಪತ್ತಡಿ ಆಕಾಶದ ಎತ್ತರಕ್ಕೆ ಆಕಾಶಕ್ಕೆ ಎತ್ತರಕ್ಕೆ ಇರೋಂಥ ಒಂದು ಬೇರುಗಳಾಗಿರ್ಬೋದು. ಸುಮಾರು ನಾಲ್ಕು ಎಕರೆ ನಾಲ್ಕು ಎಕರೆ ಜಮೀನಿನಲ್ಲಿ ಒಂದೇ ಒಂದು ಆಲದ ಮರ. ಇದು ವಿಶ್ವ ಪ್ರಸಿದ್ಧ ಆಲದ ಮರ. ಆಲದ ಮರ ಸರ್ವೇ ಸಾಮಾನ್ಯ ನಮ್ಮ ಹಳ್ಳಿಗಳಲ್ಲಿ ಎಲ್ಲ ಕಡೆಗೆ ಇರ್ತವೆ. ಆದರೆ ಒಂದು ಎರಡು ಗುಂಟೆ, ಮೂರು ಗುಂಟೆ, ಐದು ಗುಂಟೆ, ಹತ್ತು ಗುಂಟೆ ಒಳಗೆ ಜಮೀನೊಳಗಿರ್ತವೆ. ಇದು ನೋಡ್ತಾ ಇರ್ಬೋದು ಯಾವ ಥರ ಐತಿ ಅಂತೇಳಿ ಸುಮಾರಾಗೈತಿ. ಆದರೆ ಇನ್ನೊಂದೇನಪ್ಪ ಅಂದರೆ ಇದು ಸಿಟಿ ಸೆಂಟ್ರ್ ಇರೋದ್ರಿಂದ ಬಹುತೇಕ ಭಾಳ ಜನ ಇಲ್ಲಿಗೆ ಬಂದು ಭಾನುವಾರದ ದಿವಸ ಅವ್ರಿಗೆ ಫ್ರೀ ಇರೋ ಟೈಮ್ನಾಗೆ ಬಂದು ಹೋಗ್ತಾ ಇರ್ತಾರೆ. ಯಾವ ಥರ ಜೋತ್ ಬಿದ್ದದಾವ ಅಂತೇಳಿ ನೋಡ್ತಾ ಇರ್ಬೋದು. ನೀವು ಕೂಡ ಬಂದು ಇಲ್ಲಿಗೆ ಭೇಟಿ ನೀಡಿ ಇದರ ಒಂದು ಖುಷಿಯನ್ನು ಪಡಿಬೋದು. ಯಾಕಂದರೆ ಸುಮಾರು ಈ ಥರ ನಾಲ್ಕು ಎಕರೆ ಎಕರೆ ಈ ನಾಲ್ಕು ಎಕರೆ ಒಳಗೆ ಇರೋ ಅಂಥದ್ದು ಭಾಳ ಅಪರೂಪ ಅಂತ ಹೇಳ್ತಾ ನೋಡ್ತಾ ಇರ್ಬೋದು ನೀವು. ಅಲ್ಲಿ ಕೂಡ ಐತಿ. ಒಟ್ಟು ನಾಲ್ಕು ಎಕರೆ ಅಂದರೆ ಫುಲ್ಲು ನಾಲ್ಕು ಎಕರೆಗೆ ಪೂರ್ತಿ ಮರ ಬಿಟ್ಟರೆ ಬೇರೆ ಏನಿಲ್ಲ. ನೋಡ್ರಿ, ಇದು ಜಾರ್ಲು ಯಾವ ಥರ ಐತಿ ಅಂತೇಳಿ ನೋಡ್ತಾ ಇರ್ಬೋದು ನೀವು. ಇದು ಕೈ ಸಿಗಲ್ಲ ಇದು. ನೋಡ್ರಿ ಯಾವ ಥರ ಎಳೆ ಬಿದ್ದೈತಿ ಅಂತೇಳಿ ಇದನ್ನು ನೋಡ್ತಾ ಇರ್ಬೋದು ನೀವು. ಅಲ್ಲಿ ಕೂಡ ದೂರ ಇದೆ ಅದು, ಅದನ್ನೊಂದು ಸ್ವಲ್ಪ ನೋಡ್ರಿ. ನಮಸ್ಕಾರ, ನಾನು ನಿಮ್ಮ ಹಸಿರು ಶಾಲ್ ಚಂದ್ರಣ್ಣ. ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ. ಬಾಯ್.